ಆ ಹಾಡಿನಿಂದ ಗಂಭೀರವಾಗಿ. ಕರ್ತ ಸಿದ್ಧವಾಗಿದೆ ನನ್ನ ಕೂಡ ಮಾತಾಡು, ನಿನ್ನ ಧ್ವನಿ ಕೇಳತೇನೆ, ನಿನ್ನ ಇಷ್ಟವೆಲ್ಲವೂ ನಾನು ಕೇಳುತ್ತಾ ಇರುವೆ, ನನಗೇನು ಹೇಳುವೆ. ಕರ್ತನು ಇವತ್ತಿನ ದಿವಸದಲ್ಲಿ ನಿಮಗೆ ಏನು ಹೇಳಲಿಕ್ಕಿದ್ದಾನೆ? ಒಂದು ವಾಕ್ಯ ಬರೆಯಲ್ಪಟ್ಟಿದೆ. ನಾವು ಓದಿರ್ತಕ್ಕಂಥ ವಾಕ್ಯ ಏನಿದೆ ಅಂತಂದ್ರೆ, ಯೇಸು ಸ್ವಾಮಿ ಪುನರುತ್ಥಾನ ಹೊಂದಿದ, ಆತನನ್ನ ಸಮಾಧಿಯಲ್ಲಿ ಇಟ್ಟು ಅಲ್ಲಿ ತನಕ ನಾವು ಬಂದಿದ್ದೇವೆ. ಸಮಾಧಿಯಲ್ಲಿ ಇಟ್ಟ ನಂತರ ಅಲ್ಲಿ ನಡೆದಿರ್ತಕ್ಕಂಥ ಪ್ರಕ್ರಿಯೆಗಳ ಬಗ್ಗೆ ನಾವು ಯೋಚನೆ ಮಾಡ್ತೀವಿ, ಯೋಚನೆ ಮಾಡಿದೀವ. ಅಲ್ಲಿ ಒಂದು ವಾಕ್ಯ ಬರೀತದೆ ಏನಂತಂದ್ರೆ, ಆ ಮೋಸಗಾರನು, ಯಾವ ಮೋಸಗಾರನು? ಯೇಸು ಸ್ವಾಮಿಗೆ ಹೇಳ್ತಾರೆ. ಆ ಮೋಸಗಾರನು ಅವಾಗೆ ಸಾಕಷ್ಟು ಜನರಿಗೆ ಮೋಸ ಮಾಡಿದ್ದಾನೆ, ಮತ್ತೆ ಸತ್ತು ಉಣಲ್ಪಟ್ಟು ಮೂರನೇ ದಿವಸದಲ್ಲಿ ಎದ್ದೇಳ್ತೀನಿ ಅಂದಿದ್ದಾನೆ. ಅದಕ್ಕಾಗಿ ಮತ್ತೆ ನಾವು ಮೋಸ ಹೋಗೋದು ಬೇಡ, ಆತನ ಸಮಾಧಿಗೆ ಒಂದು ದೊಡ್ಡ ಬಂಡೆಯನ್ನು ಉರುಳಿಸಿ ಅದಕ್ಕೆ ಸರಪಳಿಯನ್ನು ಕಟ್ಟಿ ಆ ನಂತರ ಕಾವಲುಗಾರರನ್ನ ಅಲ್ಲಿ ಕಾವಲಿರಿಸಿ ಬಿಟ್ಟು ಬಿಡೋಣ ಅಂತೇಳಿ ಆ ರಾಜನಿಗೆ, ಪಿಲಾತನಿಗೆ ಹೋಗಿ ಹೇಳಿದ್ರು. ಪಿಲಾತನು ಒಂದೇ ಸಲ ಕೈ ತೊಳ್ಕೊಂಡ್ಬಿಟ್ಟಿದ್ದ, ಈತನು ಒಳ್ಳೆಯವನಿದ್ದಾನೆ, ಇವನ ಬಗ್ಗೆ ನಾನು ಏನು ಹೇಳಿಕ್ಕೆ ತಯಾರಿಲ್ಲ ಅಂತೇಳಿ ಆತನು ಕರ್ಕೊಂಡು ಹೋಗ್ಬಿಟ್ಟಿದ್ದ. ಆದ್ರೆ ಅಲ್ಲಿ ಇರ್ತಕ್ಕಂಥ ದುಷ್ಕರ್ಮಿಗಳು ನೋಡ್ರಿ, ನೀವು ಹೇಳ್ತಾರೆ ಏನಂತಂದ್ರೆ, ಆ ಮೋಸಗಾರನು ಯೇಸು ಸ್ವಾಮಿ ಎಂದಾದ್ರೂ ಮೋಸ ಮಾಡಿದ್ನ? ಮೋಸಗಾರನ್ಲಿಕ್ಕೆ ಸಾಧ್ಯನಾ? ಅದಕ್ಕೆ ನಾನು ಹೇಳ್ತೀನಿ ಏನಂತಂದ್ರೆ, ಪ್ರತಿಯೊಬ್ಬೊಬ್ಬರು ನಿಮ್ಮ ಜೀವಿತದಲ್ಲಿ ದೇವರನ್ನು ಆಧರಿಸಿ ಆತನ ತತ್ವಗಳನ್ನು ಹೊಂದಿಕೊಂಡು ಯಾರು ಬಾಳ್ತೀರೋ, ಈ ಲೋಕದ ಜನ ನಿಮಗೆ ನಿಂದಿಸ್ತಾರೆ. ಏ ಅವನು ಬಹಳ ಕೆಟ್ಟವನಿದ್ದಾನೆ, ಆ ಇನ್ನೊಬ್ಬನ ಆತನ ಹೆಸರು ತೆಗೆದು ಇನ್ನೊಬ್ಬನ ಹತ್ರ ಬೈತಾರೆ, ಅವನು ಬಹಳ ಕೆಟ್ಟವನು, ಯಾಕಂತಂದ್ರೆ ಅವನು ಮೋಸಗಾರನು. ಯೇಸು ಸ್ವಾಮಿ ಈ ಲೋಕದ ಮಾನವರು ನೀತಿವಂತರು ಕೆಲವಿದ್ರೆ ತಪ್ಪುಗಳನ್ನ ಅನೇಕರು ಮಾಡ್ತಾರೆ, ಆದ್ರೆ ತಿಳಿಯದೆ ಮಾಡಿರ್ತಕ್ಕಂಥ ತಪ್ಪುಗಳು. ಆಗ ಅವರು ಒಪ್ಪಿಕೊಳ್ತಾರೆ, ದೇವರ ಸನ್ನಿಧಿಗೆ ಬರ್ತಾರೆ, ನೀತಿವಂತರಾಗಿ ಬದುಕ್ತಾರೆ. ಅವ್ರು ನೀತಿವಂತರಾಗಿ ಬದುಕಿದ ನಂತರ ಜನ ಈ ರೀತಿಯಿಂದ ನಿಂದಿಸ್ಲಿಕ್ಕೆ ಶುರು ಮಾಡ್ತಾರೆ. ಏ ಅವನ ಅವನು ಬಹಳ ಕೆಟ್ಟವನಿದ್ದಾನೆ, ಏ ಇಲ್ಲಪ್ಪ ಯಾವಾಗ ನೋಡಿದ್ರೆ ಆಲಯದಲ್ಲಿ ಇರ್ತಾನೆ, ಯಾವಾಗ ನೋಡಿದ್ರು ದೇವ್ರ ಕೆಲಸದಲ್ಲಿ ಇರ್ತಾನೆ ಅಂತಂದ್ರೂ ಕೂಡ ಜನ ಅವರನ್ನು ನಿಂದಿಸ್ತಾರೆ. ಯೇಸು ಸ್ವಾಮಿಗೆ ಬಿಟ್ಟಿಲ್ಲ ಅಂತಂದ್ರೆ ನನ್ನನ್ನ ನಿಮ್ಮನ್ನು ಬಿಡ್ತಾನ? ಬಿಡ್ತಾನ? ಸಾಧ್ಯವೇ ಇಲ್ಲ. ಅದೊಂದು ನಾವು ಅಲ್ಲಿ ತಿಳ್ಕೊಳ್ಬೇಕಾಗಿದೆ. ಅದಾದ ನಂತರ ಇನ್ನು ಕೆಲವು ಸಾಮಾಜಿಕ ಸಂಗತಿಗಳು ಸಾಮಾಜಿಕ ಸಂಗತಿಗಳನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ. ಸಾಮಾಜಿಕ ಸಂಗತಿಗಳಂದ್ರೆ ಏನು? ಅಲ್ಲಿ ಆತನ ಸಮಾಧಿಗೆ ದೊಡ್ಡ ಬಂಡೆ ಉರುಳಿಸಿ ಆ ಸರಪಳಿಯನ್ನು ಕಟ್ಟಿ ಅಲ್ಲಿ ಕಾವಲುಗಾರರನ್ನು ಇರಿಸಿ ಆತನನ್ನು ಕಾಯ್ತಾ ಇದ್ರು. ಕಾಯ್ತಾ ಇದ್ದಾಗ ಅಲ್ಲಿ ಆಗಿ ನಡೆದು ಹೋಗಿರ್ತಕ್ಕಂಥ ಘಟನೆ ಏನು? ಅಲ್ಲಿ ಕಾವಲುಗಾರರು ಮೂರ್ಛೆ ಹೋಗಿ ಆ ಕಡೆ ಒಬ್ರು ಈ ಕಡೆ ಒಬ್ರು ಬಿದ್ದು ಬಿಟ್ಟಿದ್ರು. ದೊಡ್ಡ ದೇವದ ಒಬ್ಬ ದೇವದೂತನು ಆ ಸರಪಳಿಗಳನ್ನ ಕಿತ್ತಿ ಆ ದೊಡ್ಡದಾಗಿರ್ತಕ್ಕಂಥ ಬಂಡೆಯನ್ನು ತಳ್ಳಿ ಅಲ್ಲಿ ಖಾಲಿಯಾಗಿರ್ತಕ್ಕಂಥ ಸಮಾಧಿಯನ್ನ ಅಲ್ಲಿ ಬಂದಿರತಕ್ಕಂಥ ತಾಯಿ ಮತ್ತು ಜೊತೆಗಾರಳಾಗಿರ್ತಕ್ಕಂಥ ಮರಿಯಳಿಗೆ ತೋರಿಸಿದ್ರು. ಈ ಲೋಕದ ಜನ ಈ ಕ್ರೈಸ್ತತ್ವಕ್ಕೆ, ಈ ಒಂದು ಧರ್ಮಕ್ಕೆ ಎಷ್ಟು ಅತ್ಯಾಚಾರ ಎಸಗ್ತಾ ಇದ್ದಾರೆ ಅಂತಂದ್ರೆ ಇದನ್ನ ಅಷ್ಟು ವಿಪರೀತವಾಗಿ ನಿಂದಿಸ್ತಾ ಇದ್ದಾರೆ, ಇದನ್ನ ತಡೀತಾ ಇದ್ದಾರೆ. ಅಲ್ಲಿ ಆವತ್ತಿನ ದಿವಸದಲ್ಲಿ ಆತನ ಸಮಾಧಿಗೆ ಯಾವ ರೀತಿಯಿಂದ ಆತನಿಗೆ ಅಡೆತಡೆಗಳನ್ನು ಇಟ್ಟಿದ್ರು, ಅದೇ ಪ್ರಕಾರವಾಗಿ ಈಗಿನಲ್ಲಿ ಕೂಡ ಈ ಸಮಾಜ, ಈ ರಾಜಕೀಯ, ಈ ಮಿನಿಸ್ಟರ್ಗಳಾಗ್ಲಿ, ಈ ರಾಜಕೀಯ ಉನ್ನತಾಧಿಕಾರಿಗಳಾಗಲಿ ಈ ಧರ್ಮಕ್ಕೆ ಅಷ್ಟೇ ಕಂಟಕರಾಗಿದ್ದಾರೆ. ಆದ್ರೆ ತಾವು ತಿಳಿದುಕೊಳ್ಬೇಕೇನಂತಂದ್ರೆ ಅಲ್ಲಿ ಕಟ್ಟಿರ್ತಕ್ಕಂಥ ಸರಪಳಿ ಕಳಚಿ ಹೋಯ್ತು, ಅಲ್ಲಿ ಇರ್ತಕ್ಕಂಥ ಬಂಡೆ ಉರುಳಿ ಹೋಯ್ತು, ಆದ್ರೆ ಈ ಧರ್ಮವನ್ನು ತಡಲಿಕ್ಕೆ ನಿಮ್ಮಿಂದ ಸಾಧ್ಯನಾ? ಇಲ್ಲ, ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ಸರ್ಕಾರ ಕಾನೂನು ಪ್ರಕಾರವಾಗಿ ಈಗ ಒಂದು ನಮಗೆ ಒಂದು ಕಾನೂನು ಪಾಸ್ ಮಾಡಿದೆ, ಇಲ್ಲ ನೀವು ಯಾರನ್ನ ದೀಕ್ಷೆ ಮಾಡುವಂತಿಲ್ಲ, ಇಲ್ಲ ನೀವು ಇನ್ನು ಕ್ರೈಸ್ತರನ್ನು ಯಾರನ್ನ ಮಾಡುವಂತಿಲ್ಲ. ಎಂತ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನು. ನಿನ್ನೆ ನಾವು ಹೈದರಾಬಾದ್ನಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ ನೋಡಿದ್ವಿ. ಅಲ್ಲಿ ವಿ ಬಿ ಎಸ್ ಕ್ಲಾಸ್ ನಡೆದಿದೆ, ಅದು ಮೆಥಡಿಸ್ಟ್ ಸಭೆಯಾಗಿದೆ. ಅನೇಕ ಹಿಂದೂಗಳು ಕಾವಿ ಬಟ್ಟೆ ಹಾಕಿಕೊಂಡಿರ್ತಕ್ಕಂಥವ್ರು ಬಂದು ಆಲಯವನ್ನು ಪ್ರವೇಶಿಸಿ ಅಲ್ಲಿ ನೋಡಿ ನಿಮ್ಮ ಮಕ್ಕಳಿಗೆ ಏನ್ ಕಲಿಸ್ತೀರಿ ಅಂತ ಹೇಳಿ, ಏನ್ ಕಲಿಸ್ತೀರಿ ನೀವು, ಅನೇಕರನ್ನ ಹಿಂದೂಗಳನ್ನ ಕರೆತಂದು ನೀವು ಬಲವಂತವಾಗಿ ಅವರಿಗೆ ದೀಕ್ಷೆ ಕೊಡ್ತಾ ಇದ್ದೀರಿ, ಧರ್ಮವನ್ನು ಕಲಿಸ್ತಾ ಇದ್ದೀರಿ ಅಂತ ಹೇಳಿ ಅವರು ತಂಟೆ ತೆಗೆದ್ರು. ಆದ್ರೆ ಅಲ್ಲಿ ಇರ್ತಕ್ಕಂಥ ಪಾಸ್ಟರ್ ಸ್ವಲ್ಪನೂ ಅಲ್ಲಾಡ ಸ್ವಲ್ಪನೂ ಅಲ್ಲ. ಅವ್ರು ಸಾಕಷ್ಟು ಜನರಿದ್ರು, ಕನಿಷ್ಠ ಇಪ್ಪತ್ತು ಮೂವತ್ತು ಜನರು ಇರ್ಬೋದು. ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲ, ನಾವು ನಿಮ್ಮ ಜನರನ್ನು ಕರ್ಕೊಂಡ್ ಬಂದಿಲ್ಲ, ನಾವು ನಿಮ್ಮ ಮಕ್ಕಳನ್ನು ಕರ್ಕೊಂಡ್ ಬಂದಿಲ್ಲ, ನಾವು ನಮ್ಮ ಮಕ್ಕಳಿಗೆ ನಾವು ಧರ್ಮ ಬೋಧನೆ ಮಾಡ್ತಾ ಇದ್ದೇವೆ. ಕೇಳ್ರಿ, ನಿಮ್ಮ ಹತ್ರ ಯಾರಾದ್ರೂ ಹಿಂದೂಗಳಿದ್ರಪ್ಪ ಅಂತಂದ್ರೆ ಹೀಗೆ ನೀವು ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಉತ್ತರ ಕೊಟ್ಟರು. ಅಷ್ಟು ರೋಷಾವೇಶದಿಂದ ಬಂದಿರತಕ್ಕಂಥ ಜನರು ಸುಮ್ಮನೆ ಒಳಗೋಗ್ಬಿಟ್ರು.
ಅಲ್ಲಿ ನಡೀತಿರ್ತಕ್ಕಂಥ ಅದ್ಭುತ. ಯಾಕೆಂತಂದ್ರೆ ದೇವರು ಯಾವಾಗಲೂ ನಮ್ಮ ಜೊತೆಗಿದ್ದಾನೆ, ಆತನು ಸತ್ಯ ದೇವರಾಗಿದ್ದಾನೆ, ಆತನು ನಿತ್ಯ ನೀತಿವಂತನಾಗಿದ್ದಾನೆ ಮತ್ತು ಸ್ಥಿರವಾಗಿದ್ದಾನೆ ಅಂತಕ್ಕಂಥದ್ದು. ಯಾಕೆಂತಂದ್ರೆ ಈ ಲೋಕದಲ್ಲಿ ನಮ್ಮನ್ನು ಯಾರು ತಡೀಲಿಕ್ಕೆ ಸಾಧ್ಯವಿಲ್ಲ. ಆದರೂ ಕೂಡ ನಾವು ವರ್ಷ ಎಷ್ಟೋ ಜನರಿಗೆ ದೀಕ್ಷೆ ಮಾಡ್ತೇವೆ, ಎಷ್ಟೋ ಜನರಿಗೆ ನಮ್ಮ ಧರ್ಮಕ್ಕೆ ಕರೆದುಕೊಳ್ತೇವೆ, ಎಷ್ಟೋ ಜನರಿಗೆ ನಮ್ಮ ಧರ್ಮ ಬೋಧನೆಯನ್ನು ಮಾಡ್ತೇವೆ. ಅದಕ್ಕೆ ಯಾರು ಅಡೆತಡೆ ಇಲ್ಲ, ಕಾನೂನು ನಮಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಇಲ್ಲಿ ಬರುತ್ತೆ. ಆದರೆ ಇವತ್ತಿನ ದಿವಸದಲ್ಲಿ ನಾನು ನಿಮಗೆ ತಿಳಿಸಲು ಹೊರಟಿರ್ತಕ್ಕಂಥ ಒಂದು ವಾಕ್ಯ ಏನಂತಂದ್ರೆ, ಯೋಹಾನನ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯದ ಐವತ್ತನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಅದಕ್ಕೆ ಯೇಸು, ಆ ಅಂಜೂರದ ಮರದ ಕೆಳಗೆ ನಿನ್ನನ್ನು ನೋಡಿದೆನೆಂದು ನಾನು ನಿನಗೆ ಹೇಳಿದ ಮಾತ್ರದಿಂದ ನಂಬ್ತೀಯೋ, ಇದಕ್ಕಿಂತ ಹೆಚ್ಚಿನ ಕಾರ್ಯಗಳನ್ನ ನೋಡುವಿ ಅಂದನು. ಇಲ್ಲಿ ನತಾನಿಯೇಲನ ವಿಷಯವಾಗಿ ನಾವು ಬಹಳ ಕೇಳಿಲ್ಲ. ನತಾನಿಯೇಲನ ನತಾನಿಯೇಲ ಒಬ್ಬ ಶಿಷ್ಯ ಆತ. ಆತ ಹೆಂಗ್ ಶಿಷ್ಯ ಆದನಂತಂದ್ರೆ, ಯೇಸು ಸ್ವಾಮಿ ದಾಟಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆತನ ಅಂಜೂರದ ಮರದ ಕೆಳಗೆ ಕುಳಿತಿರ್ತಾನೆ. ಆಗ ಯೇಸುವನ್ನ ನೋಡ್ತಾನೆ. ಯೇಸುವನ್ನು ನೋಡಿ ಆತನ ಏನ್ ಹೇಳ್ತಾನೆ? ನೀನು ಮನುಷ್ಯ ಕುಮಾರನು, ನೀನು ಬರ್ಬೇಕಾಗಿರ್ತಕ್ಕಂಥ ದೇವರು, ನೀನು ಇಸ್ರಾಯೇಲರ ಅರಸನು ಎಂದು ನಾನು ಬಲ್ಲೆ, ನಾನು ನಂಬಿದ್ದೇನೆ. ಇಷ್ಟೇ ಮಾತು ಆತನು ಹೇಳ್ತಾನೆ. ಅದಾದ ನಂತರ ಆತನು ಶಿಷ್ಯನಾಗ್ತಾನೆ. ಆ ಶಿಷ್ಯನಿಗೆ ಹೇಳ್ತಾನೆ ಏನಂತಂದ್ರೆ, ಆತನು ಏನಂತ ಹೇಳ್ತಾನೆ ನೋಡು, ಇದಕ್ಕಿಂತ ಹೆಚ್ಚಿನ ಕಾರ್ಯಗಳನ್ನ ನೀನು ನೋಡುವಿ. ನೋಡಿ, ಇದು ಹಿಂದೆಯಿಂದ ಐವತ್ತನೇ ವಚನ ಪೂರ್ತಿಯಾಗಿ ಓದಿ.
ಅದಕ್ಕೆ ಆ ಅಂಜೂರದ ಮರದ ಕೆಳಗೆ ನಿನ್ನನ್ನು ನೋಡಿದೆನೆಂದು ನಾನು ನಾನು ನಿನಗೆ ಹೇಳಿದ ಮಾತ್ರದಿಂದ ನಂಬುತ್ತೀಯೋ?
ಅದಕ್ಕೆ ಯೇಸು, ಆ ಅಂಜೂರದ ಮರದ ಕೆಳಗೆ ನಿನ್ನನ್ನು ನೋಡಿದೆನೆಂದು ನಾನು ನಿನಗೆ ಹೇಳಿದ ಮಾತ್ರದಿಂದ ನಂಬ್ತೀಯೋ, ಇದಕ್ಕಿಂತ ಹೆಚ್ಚಿನ ಕಾರ್ಯಗಳನ್ನ ನೋಡುವಿ ಅಂದನು.
ಇದಕ್ಕಿಂತ ಹೆಚ್ಚಿನ ಕಾರ್ಯಗಳನ್ನು ನೋಡುವಿ ನೋಡುವಿ ಅಂದನು.
ನಾವು ಅವತ್ತೇ ನಂಬಿದ್ದೇವೆ, ಇವತ್ತಲ್ಲ. ಎಷ್ಟು ವರ್ಷ? ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ ನಾವು ನಂಬಿದ್ದೇವೆ, ಇವತ್ತಲ್ಲ. ಆತನು ಹೇಳ್ತಾನೆ, ಬರೀ ನಂಬಿದ್ದೀರಿ ಅಷ್ಟೇ, ಆದ್ರೆ ಇನ್ನೂ ಮುಂದೆ ನೀವು ನೋಡ್ಬೇಕಾದದ್ದು ಸಾಕಷ್ಟಿದೆ. ನಮ್ಮ ಭಕ್ತಿ ಅಭಿವೃದ್ಧಿ ಆಗ್ಬಾರ್ದ? ನಮ್ಮ ನಂಬಿಕೆ ಸ್ಥಿರವಾಗಬಾರ್ದ? ನಮ್ಮ ನಂಬಿಕೆ ದೊಡ್ಡದಾಗಬಾರ್ದ? ಅದರ ಬಗ್ಗೆ ನಾನು ಇವತ್ತಿನ ದಿವಸದಲ್ಲಿ ಹೇಳ್ತಾ ಇದ್ದೇನೆ. ನೀನು ಅವತ್ತಷ್ಟೇ ನಂಬಿದೆ ನೀನು, ಹೌದು ಯೇಸು ಕ್ರಿಸ್ತನ ನಿಜವಾದ ದೇವರು ಅಂತ ಹೇಳಿ ನೀನು ನಂಬಿದಿಪ್ಪ, ನಾನು ಶಿಷ್ಯ. ಆದ್ರೆ ಇಷ್ಟೇ ಅಲ್ಲಪ್ಪ, ನೀನು ಇನ್ನೂ ಹೆಚ್ಚಿನ ಕಾರ್ಯಗಳನ್ನ ನನ್ನ ಮುಖಾಂತರವಾಗಿ ನೋಡುತ್ತೀ ಅಂತ ಹೇಳಿ. ಯೇಸು ಸ್ವಾಮಿ ಪುನರುತ್ಥಾನ ಏನು ಹೊಂದಿದ್ನು? ಯೇಸು ಸ್ವಾಮಿ ಪುನರುತ್ಥಾನ ಹೊಂದಿರತಕ್ಕಂಥ ಆ ಒಂದು ಸಂದರ್ಭದಲ್ಲಿ ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಆ, ಸತ್ಯವಾಕ್ಯಗಳನ್ನು ನಾವು ನೋಡ್ಬೇಕಾಗಿದೆ. ಅಲ್ಲಿ ಏನಿದೆ ಅಂತಂದ್ರೆ, ಈ ಪುನರುತ್ಥಾನ ಅಂತ ಯಾರಿಗಂತಾರೆ? ಯೇಸು ಸ್ವಾಮಿ ಈ ಲೋಕದಲ್ಲಿ ಇರುವಾಗ ಅನೇಕರನ್ನ ಬದುಕಿಸಿದ್ದು ಗೊತ್ತಿದೆ ನಿಮಗೆ. ಸತ್ತು ಹೋದವರನ್ನು ಮತ್ತೆ ಬದುಕಿಸಿದ. ಯಾರ್ಯಾರನ್ನು ಬದುಕಿಸಿದ ಗೊತ್ತಾ? ಲಾಜರಂತೂ ಎಲ್ಲರಿಗೂ ಗೊತ್ತಿದೆ, ನಾಲ್ಕು ದಿವಸ ಆದ್ಮೇಲೆ, ಹೌದಿಲ್ಲ? ಆತ ನಾಲ್ಕು ದಿವಸ ಆದ್ಮೇಲೆ. ಮತ್ತೆ ಇನ್ನು ಯಾಯಿರನ ಮಗಳನ್ನ ಅದೇ ಆಗಲೇ ಸತ್ತೋಗಿತ್ತು, ಆ ಒಂದು ಆ, ಅಪ್ರಾಪ್ತ ಹೆಣ್ಣುಮಗಳು. ಹಾಗೆ ಸತ್ತು ಹೋದಾಗ ಯೇಸು ಸ್ವಾಮಿ ಆ ಕಡೆ ಹೋದಾಗ ಅಲ್ಲಿ ಜನ ಬಡ್ಕೊಳ್ತಾರೆ, ಅಪ್ಪ ಈಗ ಸತ್ತೋಗಿದ್ದಾಳೆ ನೋಡು, ನೀನ್ ಏನ್ ಮಾಡ್ತಿದ್ದೆ ಅಂತ ಹೇಳಿ. ಆಕೆ ಮಲಗಿರುವಂತ ಸ್ಥಿತಿಯಲ್ಲಿ ಇಲ್ಲ, ಆಕೆ ಮಲಗಿದ್ದಾಳೆ, ನಾನು ಎಬ್ಬಿಸ್ತೇನೆ ಅಂತ ಹೇಳಿ ಎಬ್ಬಿಸಿದ. ಎಂತ ದೊಡ್ಡ ಅದ್ಭುತ. ಅದಾದ ನಂತರ ಇನ್ನು ಏನಾಯ್ತು ಅಂತಂದ್ರೆ, ಒಂದು ನಾಯಿನ್ ಪಟ್ಟಣದಲ್ಲಿ ಒಬ್ಬ ವಿಧವೆಯ ಮಗ, ಯವನಸ್ಥ ಮಗ ಸತ್ತು ಹೋಗಿದ್ದ. ಆತನನ್ನ ಹೆಗಲ ಮೇಲೆ ಹೊತ್ತು ಹೋಯ್ತಾ ಇದ್ರು ಅಂತ ಸಂದರ್ಭದಲ್ಲಿ ಯೇಸು ಸ್ವಾಮಿ ಅಲ್ಲಿ ಬಂದ. ಬಂದಾಗ ಕನಿಕರದಿಂದ ನೋಡಿದ. ಆಕೆ ತಾಯಿ ಬಡ್ಕೊಳ್ತಿದ್ದಳು, ನನಗಿರ್ತಕ್ಕಂಥ ಒಬ್ಬನೇ ಒಬ್ಬ ಯವನಸ್ಥ ಮಗನು ತೀರಿ ಹೋಗಿದ್ದಾನೆ ಅಂತ ಅಂದಾಗ ಆತನನ್ನು ಕೂಡ ಬದುಕಿಸಿದ. ಅವನ ಮನೆಯಿಂದ ಪುಣೆಗೆ ಒಯ್ತಕ್ಕಂಥ ಸಂದರ್ಭದಲ್ಲಿ ಆತನನ್ನು ಬದುಕಿಸಿದ. ಆತನನ್ನು ಬದುಕಿಸಿದ ನಂತರ ಆತನು ನಾಲ್ಕು ದಿವಸ ಆದ ಮೇಲೆ ಲಾಜರನು ಸತ್ತು ಹೋಗಿದ್ದ. ಆ ಲಾಜರನ ಬಗ್ಗೆ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ಗೊತ್ತಿದೆ ಅದು ಕತೆ. ಅಲ್ಲಿ ಮರಿಯಳ ಅಂತಾಳೆ, ಒಂದು ವೇಳೆ ಸ್ವಾಮಿ ನಾನು ನಿನ್ನನ್ನು ಹೆಚ್ಚಾಗಿ ಪ್ರೀತಿ ಮಾಡ್ತೇನೆ, ನಾನು ಹೆಚ್ಚಾಗಿ ನಿನ್ನ ಸೇವೆ ಮಾಡ್ತೇನೆ, ಒಂದು ವೇಳೆ ನೀನು ನಮ್ಮ ಮನೆಯಲ್ಲಿ ಇದ್ದಿದ್ದೀಯಾದ್ರೆ ನನ್ನ ತಮ್ಮ ಸಾಯ್ತಿರ್ಲಿಲ್ಲ. ಆಕೆ ಹೇಳ್ತೇವೆ, ಒಳಗೊಳಗೆ ಸಿಟ್ಟು ಮುನಿಸು, ನೀನ್ ನಮ್ಮಲ್ಲಿ ಯಾಕೆ ಇರ್ಲಿಲ್ಲ, ನಮ್ಗೆ ಹೆಂಗಾದ್ರೂ ನನ್ನ ಮಗ ನನ್ನ ತಮ್ಮನಿಗೆ ಆರಾಮಿರ್ಲಿಲ್ಲ, ಅಂತ ಸಂದರ್ಭದಲ್ಲಿ ನೀ ಜೊತೆಗಿದ್ದೆ ಅಂದ್ರೆ ಆತ ಸಾಯ್ತಿರ್ಲಿಲ್ಲಲ್ಲ ಅಂತ ಹೇಳಿ. ನೀನು ಇಷ್ಟೇ ನಂಬಿದೆಮ್ಮ, ಇನ್ನೂ ಹೆಚ್ಚು ಮಹಿಮೆಯನ್ನು ಕಾಣ್ತೀನಿ. ಆ ನಂತರ ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಯೇಸು ಸ್ವಾಮಿ ಗೊತ್ತಿತ್ತು ಲಾಜರನಿಗೆ ಆರಾಮಿಲ್ಲ ಅಂತೇಳಿ ಗೊತ್ತಿತ್ತು, ಆತನು ಸಾಯ್ತಾನೆ ಅಂತೇಳಿ ಗೊತ್ತಿತ್ತು. ಸತ್ತ ನಂತರ ಮತ್ತೆ ಒಂದು ದಿನ ಹೋಗ್ತದೆ, ಎರಡನೇ ದಿನ ಹೋಗ್ತದೆ, ಮೂರನೇ ದಿನ ಹೋಗ್ತದೆ, ನಾಲ್ಕನೇ ದಿವಸ ಆತನು ಅಲ್ಲಿಗೆ ಬರ್ತಾನೆ. ಅಲ್ಲಿರ್ತಕ್ಕಂಥವರೆಲ್ಲ ಏನ್ ಮಾತಾಡ್ತಾರೆ? ಏನ್ ಮಾತಾಡ್ತಾರೆ? ನಾಲ್ಕು ದಿವಸದ ಹೆಣ ಮುಟ್ಲಿಕ್ಕಾಗ್ತದ? ನಾಲ್ಕು ದಿವಸದ ಪುಣಿ ನೋಡ್ಲಿಕ್ಕಾಗ್ತದ? ಗಬ್ಬು ನಾರ್ತಾ ಇರ್ತದೆ. ಆ ವಾಸನೆ ಹೆಂಗೆ ಅಂತೇಳಿ ಯೋಚನೆ ಮಾಡಿದಾಗ, ನೀನು ನಂಬು, ನೀನ್ ನಂಬು, ನೀನ್ ನಂಬಿದ್ರೆ ಏನಾಗ್ತದೆ? ನಿನಗೆ ಮಹಿಮೆ ಆಗ್ತದೆ ಅಂತ ಹೇಳಿ. ಅವಾಗ ಅಲ್ಲಿ ಹೋಗ್ತಾನೆ. ಮತ್ತೆ ಆ ನಾಲ್ಕು ದಿವಸ ಸತ್ತು ಹೋಗಿರ್ತಕ್ಕಂಥ ಆ ಲಾಜರ್ನನ್ನು ಎಬ್ಬಿಸ್ತಾನೆ, ಲಾಜರ್ನನ್ನು ಎಬ್ಬಿಸ್ತಾನೆ. ಎಷ್ಟು ಜನರಾದ್ರೂ ನಮ್ಗೆ ಗೊತ್ತಿದ್ದವರು, ಇನ್ನೂ ಅನೇಕ ಜನರು ಎಲೀಷಾ ಎಲಿಯನ ಕಾಲದಲ್ಲಿ ಅನೇಕ ಜನರು ಅಂತಾರೆ, ಆದ್ರೆ ಹಳೆ ಒಡಂಬಡಿಕೆಯಲ್ಲಿ. ಆದ್ರೆ ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಈ ಲೋಕದಲ್ಲಿ ಜೀವಿತವಾಗಿರುವಾಗ ಯಾಯಿರನ ಮಗಳನ್ನ ಬದುಕಿಸಿದ, ಮತ್ತು ಆ ವಿಧವೆಯ ಮಗನನ್ನ ಬದುಕಿಸಿದ, ಆನಂತರ ಲಾಜರನನ್ನ ಬದುಕಿಸಿದ. ಇಷ್ಟೆಲ್ಲ ಬದುಕಿಸಿದ ನಂತರ ಅವ್ರು ಮತ್ತೆ ತೀರೋದ್ರು, ಅವರೆಲ್ಲ ತೀರೋಗ್ಬಿಟ್ರು. ಆದರೆ ಇದು ಪುನರುತ್ಥಾನ ಅನ್ಲಿಲ್ಲ ನಾವು, ಇದು ಪುನರುತ್ಥಾನ ಅನ್ಲಿಲ್ಲ. ಯಾವ ಒಂದು ಶಕ್ತಿ ಅದು ಸಾಯ್ತದೋ, ಅದು ಸತ್ತ ನಂತರ ಅದು ಪುನರುತ್ಥಾನ ಹೊಂತದೋ, ಆ ನಂತರ ಮತ್ತೆ ಪುನಃ ಸಾಯಲಿಲ್ಲ. ಇಷ್ಟೇ ವ್ಯತ್ಯಾಸ ಯೇಸು ಸ್ವಾಮಿಗೆ ಮತ್ತು ಈ ಸತ್ತವರಿಗೆ ಇರ್ತಕ್ಕಂಥ ವ್ಯತ್ಯಾಸ.
ಇವರೆಲ್ಲ ಏನ್ ಮಾಡಿದ್ರು ಅಂತಂದ್ರೆ, ಲಾಜರ ಸತ್ತದ, ಯಾಯಿರನ ಮಗಳು ಸತ್ತು ಹೋಗಿದ್ರು ದೊಡ್ಡಕ್ಕೆ ಆದ್ಮೇಲೆ. ಆ ನಂತರ ಯೌವನಸ್ಥನು ಇಲ್ಲಿ ಲೋಕದಲ್ಲಿ ಎಲ್ಲ ಸಂಸಾರ ಮಾಡಿ ಆತನು ಸತ್ತು ಹೋಗ್ಬಿಟ್ಟ, ಮತ್ತೆ ಪುನಃ ಬದುಕಲಿಲ್ಲ. ಆದ್ರೆ ಪುನಃ ಬದುಕಿರ್ತಕ್ಕಂಥ ಯೇಸು ಕ್ರಿಸ್ತನು ಆತನು ಮತ್ತೆ ಸಾಯಲೇ ಇಲ್ಲ. ಅದು ಪುನರುತ್ಥಾನ ಅಂತೇಳಿ ನಾವು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಪುನರುತ್ಥಾನವನ್ನ ನಂಬಿದ್ದೇವೆ, ಸತ್ಯವಾಗಿರ್ತಕ್ಕಂಥ ದೇವರನ್ನು ನಂಬಿದ್ದೇವೆ, ಆತನ ಒಂದು ಧರ್ಮದಲ್ಲಿ ನಾವು ಸ್ಥಿರವಾಗಿ ನಿಂತಿದ್ದೇವೆ. ಆದರೆ ನಾವು ಅಭಿವೃದ್ಧಿ ಆಗ್ತಾ ಇಲ್ಲ. ಅದು ನಮ್ಮ ಪ್ರಶ್ನೆ. ನಾವು ಅಭಿವೃದ್ಧಿಯಾಗಿದ್ದೇವ? ನಮ್ಮ ಜೀವಿತ ಬದಲಾಗ್ತಾ ಹೊರಟಿದ್ದೇನೆ. ಒಂದೊಂದ್ಸಲ ಬರೀ ನಾವು ಹೇಳ್ತೇವೆ ಏನಂತಂದ್ರೆ, ಅನೇಕರು ನಮಗೆ ಮೆಸೇಜ್ ಮಾಡ್ತಾರೆ. ಏನಂತೇಳಿ ಮೆಸೇಜ್ ಮಾಡ್ತಾರೆ ಅಂದ್ರೆ, ಪುನರುತ್ಥಾನದ ಶುಭಾಶಯಗಳು ನಿಮಗೆ, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ನಮಗೆ, ಮತ್ತೆ ಇನ್ನು ಯಾವ ಶುಭ ಶುಕ್ರವಾರದ ಶುಭಾಶಯಗಳು. ಅಲ್ಲಿಗೆ ಮುಗೀತಾ ನಮ್ಮದು? ಯೇಸು ಸ್ವಾಮಿ ಸತ್ತಿರ್ತಕ್ಕಂಥದ್ದು ಮೊನ್ನೆ ನಿನ್ನೆ ಅಲ್ಲ, ಆತನು ಎರಡು ಸಾವಿರ ವರ್ಷಗಳ ಹಿಂದೆ ಸತ್ತಿರ್ತಕ್ಕಂಥದ್ದು. ಆವತ್ತಿನ ದಿನವನ್ನು ಜ್ಞಾಪಕ ಮಾಡ್ತೇವೆ ಅಷ್ಟೇ. ಆದ್ರೆ ಪುನಃ ಪುನಃ ಆತ ಸಾಯಲಿಲ್ಲ. ಆದ್ರೆ ಈ ಲೋಕದ ಜನ ಪುನಃ ಪುನಃ ಶುಭ ಶುಕ್ರವಾರ ದಿವಸ ಆತನ ಸಾಯಿಸ್ತಾನೆ ಇದ್ದಾರೆ, ಮತ್ತೆ ಆತನ ಬದುಕಿಸ್ತಾನೆ ಇರ್ತಾನೆ. ಆಯ್ತು, ಅದಾದ ನಂತರ ಆತನು ಯೇಸು ಸ್ವಾಮಿ ಎದ್ದ ನಂತರ ಎದ್ದು ಆತನು ಲೋಕಕ್ಕೆ ಆ ಎಲ್ಲಾ ಸಾಕ್ಷಿಗಳಾಗಿ ಆತನು ಹೋಗ್ಬಿಟ್ಟ. ಪರಲೋಕವನ್ನು ಏರಿ ಹೋಗ್ಬಿಟ್ಟ ನಂತರ ಮುಂದಿನ ದಿವಸ ಏನಿದೆ ನಮ್ಮ ಜೀವನ? ಸೋಮವಾರ ಬಂತು, ಸೋಮವಾರ ಬಂದ ಕೂಡಲೇ ಒಬ್ರು ಬಜಾರ್ಗೆ ತಯಾರಾಗ್ತಾರೆ, ಒಬ್ರು ಕೆಲ್ಸಕ್ಕೆ ತಯಾರಾಗ್ತಾರೆ, ಒಬ್ರು ಇನ್ನೂ ಏನೇನು ಕೆಲ್ಸಕ್ಕೆ ತಯಾರಾಗ್ಬಿಡ್ತಾರೆ. ತಮ್ಮ ತಮ್ಮ ಸಂಸಾರದಲ್ಲಿ ತೊಡಗಿ ತೊಡಗಿ ಬಿಟ್ಟು ಆ ದಿನವನ್ನು ನಾವು ಮರೆತು ಬಿಡ್ತೀವಲ್ಲ, ಅದು ನಮ್ಮ ದುರದೃಷ್ಟ. ಯಾಕಂತಂದ್ರೆ ಸಿ ದೇವರು ಯಾವಾಗಲೂ ನಮ್ಮ ಜೊತೆಗೆ ಇರ್ಬೇಕು. ಪುನರುತ್ಥಾನ ಆತನು ಹೊಂದಿದ್ದಾನೆ ಅಂತಂದ್ರೆ ಆ ಪುನರುತ್ಥಾನದ ನೆನಪು ನಮಗೆ ಸಾಯುವವರೆಗೂ ಜೊತೆಯಲ್ಲಿ ಇರ್ಬೇಕು ಮತ್ತು ಜ್ಞಾಪಕದಲ್ಲಿ ಇರ್ಬೇಕು. ಆ ಭಾನುವಾರ ಒಂದ್ ದಿವಸ ನಾವು ಬಂದು ದೇವರ ಆರಾಧನೆ ಮಾಡಿದ್ರೆ ಮುಗ್ದೋಯ್ತು. ನಾವು ಕೂಡ ಹೋಗ್ತಾ ಇರ್ತೀವಿ, ಅದು ಕೂಡ ಇವತ್ತಿನ ದಿವಸದಲ್ಲಿ ಕ್ಷೀಣಿಸ್ತಾ ಹೋಗ್ತಾ ಇದೆ. ಬಹಳ ಶೋಚನೀಯವಾಗಿರ್ತಕ್ಕಂಥ ಸಂಗತಿ. ಆದ್ರೆ ಇಲ್ಲಿ ಹೇಳ್ತಾನೆ ಏನಂತಂದ್ರೆ, ಯೇಸು ಕ್ರಿಸ್ತನು ಆತನು ತನ್ನ ಶಿಷ್ಯನಿಗೆ ಹೇಳ್ತಾನೆ, ಬರೀ ನಾನು ಆ ಗಿಡದ ಬುಡಕ್ಕೆ ಗಿಡದ ಬುಡಕ್ ಬರ್ತಕ್ಕಂಥದ್ದನ್ನ ನೋಡಿ ನೀನ್ ನಂಬಿದಷ್ಟೇ, ಆದ್ರೆ ನೀನ್ ನಂಬಿದ್ರೆ ನೀನ್ ಶ್ರೇಷ್ಠನಾಗಿದ್ದೆ, ಇನ್ನೂ ಮುಂದೆ ನೀನು ಹೆಚ್ಚಿನ ಕಾರ್ಯಗಳನ್ನ ಕಾಣಬೇಕಾಗಿದೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕಾಗಿ ನಾವು ತಿಳಿದುಕೊಳ್ಬೇಕಾಗಿದೆ ನಮ್ಮ ಜೀವಿತದಲ್ಲಿ ಅಂತಂದ್ರೆ, ಇದ್ದ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಬೇಡ. ಈ ಸಲ ನೋಡ್ರಿ, ಅನೇಕರು ಹತ್ತನೇ ಕ್ಲಾಸ್ ಪಾಸ್ ಆಗ್ತಾರೆ, ಅವ್ರು ಮುಂದೆ ಹೋಗ್ತಾರೆ ಇಲ್ಲ? ಆ ವಿದ್ಯಾರ್ಥಿಗಳಿಗೆ ಬರೆದು ಕೊಟ್ಟಿದ್ಯಾ? ನಮಗ್ ಬರೆದಿಲ್ವಾ? ನಮ್ಮ ಜೀವಿತಕ್ಕೆ ಬರೆದಿಲ್ವಾ? ನಮ್ಮ ಜೀವಿತದಲ್ಲಿ ನಮ್ದು ಅಷ್ಟೇ ಸಾಕ, ದೇವ್ರು ಎಷ್ಟು ಕೊಟ್ಟಿದ್ದಾನೆ ಅಷ್ಟೇ ಇರ್ಬೇಕಂತ ಹೇಳಿ ಯೋಚನೆ ಮಾಡ್ತೀರಾ? ಕೆಲವು ಉದಾಹರಣೆಗಳು ನೋಡ್ಬೇಕು. ದಾವೀದನು ಮೊಟ್ಟ ಮೊದಲಿಗೆ ಏನ್ ಮಾಡಿದನಂತಂದ್ರೆ, ಒಂದು ಕರಡಿಯನ್ನ ಕವಣೆಯಿಂದ ಹೊಡೆದ. ಗೊತ್ತಾ ಕತೆ? ಗೊತ್ತದ ನಿಮ್ಗೆ? ದಾವೀದನ ಕತೆ ಗೊತ್ತಾ? ದಾವೀದ ಗೊಲಿಯಾತನ್ ಗೊತ್ತೈತೆ.
ಸ್ಟಾರ್ಟಿಂಗ್ ಆತ ಬರೇ ಕರಡಿಯನ್ನು ಹೊಡೆದ, ಕರಡಿಯನ್ನು ಹೊಡೆದು ಕುಣಿದಾಡ್ಲಿಲ್ಲ ಆತ, ಕರಡಿಯನ್ನು ಹೊಡೆದು ಕುಣಿದಾಡ್ಲಿಲ್ಲ. ದೇವ್ರು ಹೇಳ್ತಿದ್ದಂತೆ, ಬರೀ ಕರಡಿನ ಹೊಡೆದಿದೆ ನೀನು, ಮುಂದೊಂದು ಸಿಂಹನ್ ಸೀಳ್ಬೇಕಾಗಿದೆ, ಮುಂದೆ ಸಿಂಹನ್ ಸೀಳ್ಬೇಕಾಗಿದೆ, ಏಳು ಮೊಳ ಎತ್ತರದ ಗೊಲಿಯತನ ನೀನೇ ಹೊಡಿಬೇಕಾಗಿದೆ ಅಂತೇಳಿ. ನೋಡ್ರಿ ಅವ್ರ ಪ್ರಗತಿ. ಚಿಕ್ಕಂದಿನಲ್ಲಿರುವಾಗ ಅವನು ಆ ಒಂದು ಕರಡಿಯನ್ನು ಹೊಡೆದ, ಆ ನಂತರ ಏನ್ ಮಾಡಿದ, ಒಂದು ಸಿಂಹವನ್ನ ಕೈಯಿಂದ ಸೀಳಿ ಹಾಕಿದ. ಅಂತ ಅದ್ಭುತ ಕಾರ್ಯಗಳು ದೇವರ ಮುಖಾಂತರವಾಗಿ ಅವ್ರು ನಡೆಸಿದ್ರ. ಆದ ನಂತರ ಏಳು ಮೊಳದ ಗೊಲಿಯತನನ್ನು ಕವಣೆಯಿಂದ ಬೀಸಿ ಹೊಡೆದು ಬಿಟ್ಟ. ಇಲ್ಲಿ ಅಭಿವೃದ್ಧಿ ಆಯ್ತಾ? ಇಲ್ಲಿ ಕರಡಿ ಹೊಡೆದ, ನಡು ಸಿಂಹ ಹೊಡೆದ, ಆ ನಂತರ ಗೊಲಿಯತನ ಹೊಡೆದ. ನಾವೇನ್ ಹೊಡಿತಾ ಇದ್ದೀವಪ್ಪ ಇಲ್ಲಿ? ಏನ್ ಹೊಡಿತೇವೆ? ಮೊನ್ನೆ ಹಬ್ಬಕ್ಕೆ ಬಂದಿದ್ದೀವ್ರಿ ಆಲಯಕ್ಕೆ, ಅದಾದ ನಂತರ ಇದೇನ್ ಪುನರುತ್ಥಾನ ಹಬ್ಬ ಅಷ್ಟೇ ದೊಡ್ಡದಲ್ರಿ, ಅಲ್ಲಿ ನೆನಪಾಗಿ ಬರೋದು ಅಲ್ಲ. ದೈವತ್ವ ನಿಮ್ಮನ್ನ ಏನ್ ಮಾಡ್ತದೆ ಅಂತಂದ್ರೆ ಮುನ್ನಡೆಗೆ ಅದು ಕೊಂಡೊಯ್ತಕ್ಕಂಥದ್ದನ್ನ ನಾವು ಬಿಟ್ಕೊಟ್ಟು ಏನ್ ಮಾಡ್ತೇವೆ ಅಂತಂದ್ರೆ ಅದರಲ್ಲಿ ನಿರಾಸಕ್ತಿ ತೋರಿಸ್ತಾ ಇದ್ದೇವೆ. ಇದು ನಮ್ಮ ಧರ್ಮ ಅಲ್ಲ. ಯಾವಾಗಲೂ ಚಿಕ್ಕದಾಗಿರ್ತಕ್ಕಂಥ ನಂಬಿಕೆ ನಮ್ಮ ಜೀವಿತದಲ್ಲಿ ಬಂದಾಗ ಆ ನಂಬಿಕೆಯನ್ನು ದೃಢಪಡಿಸಿ ಅದರಲ್ಲಿ ಸ್ಥಿರವಾಗಿದ್ದು ಇನ್ನೂ ಅಭಿವೃದ್ಧಿ ಆಗಬೇಕಾಗಿದೆ. ದೇವರ ವಾಕ್ಯ ಹೇಳ್ತದೆ ಅಂತಂದ್ರೆ ನಿಮ್ಮ ನಿಮ್ಮ ಅಂತಸ್ತಿಗೆ ತಕ್ಕಂತೆ ನಾನು ನಿಮ್ಮನ್ನು ಉನ್ನತಕ್ಕೇರಿಸುತ್ತೇನೆ ಅಂತ. ಸಾಕಪ್ಪ ಇಷ್ಟೇ ನನಗೆ ಇವತ್ತು ಇಷ್ಟು ಬೆಳೆದಿದೆ, ನಾಲ್ಕು ಚೀಲನೇ ಬೆಳೆದಿದೆ ಸಾಕು ಅಂತೇಳಿ ನೀವು ಸುಮ್ಮನೆ ಕುಂತ್ರೆ, ಏ ಇಷ್ಟಾದದ್ದೇ ದೊಡ್ಡದಪ್ಪ ಅಂತೇಳಿ ತಿಳ್ಕೊಂಡ್ರೆ ಅದು ನಿಮ್ಮ ತಪ್ಪು. ನಿಮ್ಮ ಜೀವಿತದಲ್ಲಿ ಪ್ರಗತಿ ಏನಿಲ್ಲ ಅಂತೇಳಿ. ಒಂದು ಮಗು ಚಿಕ್ಕದಿರುವಾಗ L K G, U K G, ಅದಾದ ನಂತರ ಒಂದನೇದು, ಎರಡನೇದು, ಮೂರನೇದು, ದಿನೇ ದಿನೇ ಅಭಿವೃದ್ಧಿ ಹತ್ತ ನಡೀತದೆ. ದಿನೇ ದಿನೇ ಅವರು ಕಾಲೇಜ್ನತ್ತ ಹೋಗ್ತಾರೆ, ಉನ್ನತ ವ್ಯಾಸಂಗಕ್ಕೆ ಹೋಗ್ತಾರೆ. ಆದ್ರೆ ನಮ್ಮ ಜೀವಿತಕ್ಕೆ ಇಲ್ವಲ್ಲ ಅದು ಪ್ರಗತಿ ಅಂತಕ್ಕಂಥದ್ದು ನಮ್ಮ ಜೀವಿತಕ್ಕೆ ಇಲ್ಲಲ್ಲ ಅಂತೇಳಿ. ಯೇಸು ಸ್ವಾಮಿ ನಿಮಗೆ ಒಂದು ಲಕ್ಷ ಈಗ ಕೊಟ್ಟಿದ್ದಾನೆ ಅಂತಂದ್ರೆ ಸಾಕು, ಇಷ್ಟು ಕೊಟ್ಟಲ್ಲ ಸಾಕಪ್ಪ ಅಂತೇಳಿ ಅಷ್ಟರಲ್ಲೇ ಖುಷಿ ಪಡ್ತಕ್ಕಂಥದ್ದು ಅದು ನಿನ್ನ ಸೋಮಾರಿತನ, ಅದು ನಿನ್ನ ನಿರಾಸಕ್ತಿ. ಆದ್ರೆ ಹೆಚ್ಚಿನದನ್ನ ಪಡೆದುಕೊಳ್ಳುವುದಕ್ಕಾಗಿ ನೀನು ಮಾಡ್ತಕ್ಕಂಥದ್ದು ಏನು ಅಂತ ಹೇಳಿ ಅಂತಕ್ಕಂಥದ್ದು ಇವತ್ತಿನ ದೈವ ಸಂದೇಶವಾಗಿದೆ. ಪ್ರತಿಯೊಬ್ಬೊಬ್ರು ತಿಳಿದುಕೊಳ್ಬೇಕಾಗಿದೆ ಪ್ರಿಯರೇ. ಚಿಕ್ಕದ್ರಲ್ಲೇ ನೀವು ಸಣ್ಣ ಸಂಗತಿಗಳಲ್ಲಿ ಮಾತ್ರ ಖುಷಿ ಪಡದೆ ತೃಪ್ತಿಯಾಗದೆ ಇನ್ನೂ ದೇವರು ನಮಗಾಗಿ ಹೆಚ್ಚಿನದನ್ನು ಕಾದಿಟ್ಟಿದ್ದಾನೆ ಅಂತೇಳಿ ಅನೇಕ ವಾಕ್ಯಗಳು ನಮ್ಮನ್ನು ಬಡದೆಬ್ಬಿಸ್ತದೆ. ಯೆರೆಮೀಯನ ಗ್ರಂಥದಲ್ಲಿ ನೋಡ್ರಿ, ಒಂದನೇ ಅಧ್ಯಾಯ ಐದನೇ ವಚನದಲ್ಲಿ ಆತನು ಹೇಳ್ತಾನೆ, ನಮ್ಮನ್ನ ಪ್ರತಿಯೊಬ್ಬೊಬ್ಬರನ್ನ ಆತನು ತಿಳಿದುಕೊಂಡಿದ್ದಾನೆ. ಮಗನೇ, ನಿನಗೆ ಇಂತಹ ಕೆಲಸವನ್ನು ಕೊಟ್ಟಿದ್ದೇನೆ, ಇದರ ಮುಖಾಂತರವಾಗಿ ನೀನು ಅಭಿವೃದ್ಧಿ ಆಗ್ಬೇಕಾಗಿದೆ, ಆದ್ರೆ ನಿನ್ನ ಶ್ರಮ ಅದಕ್ಕೆ ಬೇಕಾಗಿದೆ. ನಮ್ಮ ಶ್ರಮನೇ ಬೇಡ ಅಂತ ಅಂದ್ಬಿಡ್ತೀವಿ ನಾವು. ತಾನೇ ಕೊಟ್ಟರೆ ಸೀದಾ ಬಂದು ಕೊಡ್ಲಿ, ಊಟ ಮಾಡ್ಲಿಕ್ಕೆ ನೀವು ನೋಡ್ರಿ ಎಷ್ಟು ಅನುಕೂಲತೆ ಆಗಿದೆ ಅಂತಂದ್ರೆ, ಯೆರೆಮೀಯನ ಗ್ರಂಥ ಒಂದು ಐದರಲ್ಲಿ, ನಾನು ನಿನ್ನ ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚೆ ನಿನ್ನನ್ನು ತಿಳಿದಿದ್ದೇನೆ, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೇನೆ.
ನಾನು ನಿನ್ನನ್ನು ಗರ್ಭದಲ್ಲೇ ನಿನ್ನನ್ನು ತಿಳಿದಿದ್ದೇನೆ, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೇನೆ.
ಯೆರೆಮೀಯನಿಗಾಗಿ.
ಯೆರೆಮೀಯನು ಚಿಕ್ಕದಿರುವಾಗ ಆತನ ಆತನು ಯೆರೆಮೀಯ ಪ್ರವಾದಿ ಅಂತೇಳಿ ಪ್ರತಿಯೊಬ್ಬರು ತಿಳಿದುಕೊಳ್ಬೇಕು. ಪ್ರವಾದಿ ಅಂತಂದ್ರೆ ಮುಂದೆ ಆಗ್ತಕ್ಕಂಥದ್ದನ್ನ ಹೇಳ್ತಕ್ಕಂಥವನು, ಅವನಿಗೆ ಪ್ರವಾದಿ ಅಂತೇಳಿ. ಎಲಿಯ ಪ್ರವಾದಿ, ಯೆಶಾಯ ಪ್ರವಾದಿ, ಮತ್ತೆ ಎಲೀಷ ಪ್ರವಾದಿ, ಯೆರೆಮೀಯನು, ಇವರೆಲ್ಲರೂ ಏನಂತಂದ್ರೆ ಹಳೆ ಒಡಂಬಡಿಕೆಯ ಕಾಲದಲ್ಲಿ ಯೆಹೋವನ ನುಡಿಗಳನ್ನು ಮುಂಚಿತವಾಗಿ ಈ ಲೋಕಕ್ಕೆ ತಿಳಿಸ್ತಕ್ಕಂಥವ್ರು. ಅದಕ್ಕಾಗಿ ಆತನು ದೈವ ವಾಕ್ಯವನ್ನು ಸಾರ್ತಕ್ಕಂಥ ಸಂದರ್ಭದಲ್ಲಿ ಆತನಿಗೆ ಬರ್ತಕ್ಕಂಥ ಅಡೆತಡೆಗಳಿಗೆ ಆತನು ಬೆನ್ನೆಲುಬಾಗಿ ನಿಂತು ಆತನನ್ನ ಬಲಪಡಿಸ್ತಾ ಇದ್ದನಂತೇಳಿ. ಎಂಟನೇ ವಚನ ಅದೇ ವಾಕ್ಯ, ಅಂಜಬೇಡ ಅವರಿಗೆ, ಅವರಿಗೆ ಅಂಜಬೇಡ, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿದ್ದೇನೆ.
ನಾನು ನಿನ್ನೊಂದಿಗಿರುವೆನು.
ನಮ್ಗೆ ಯಾರಿಗಾನ ಗೊತ್ತದ? ಸಾಕಪ್ಪ, ಇಷ್ಟು ಹೆಚ್ಚಿನ ಸಾಲ ಬೇಡ ಅಂತ ಅಂದ್ಕೊಳ್ತೀವಿ ನಾವು. ದುಡಿದಿದ್ದೀವಿ ಸಾಕು, ಊಟಕ್ಕೆ ನಾವು ಮಾಡ್ಲಿಕ್ಕೆ ಎಲ್ಲ ಕರೆಕ್ಟ್ ಇದೆ ಸಾಕು ಅಂತಕ್ಕಂಥವ್ರು ಅನೇಕರು ನಿಮ್ಮ ಜೀವಿತದಲ್ಲಿದ್ದೀರಿ. ಅದು ನಿಮ್ಮ ಜೀವಿತ ಅಲ್ಲ. ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶ್ರಮೆ ಪಡಬೇಕಾಗಿದೆ, ಮುನ್ನಡೆಯುವುದಕ್ಕೆ ಪ್ರಯತ್ನ ಪಡಬೇಕಾಗಿದೆ. ಈ ಸಲ ನಾನು ಇಷ್ಟೇ ಬಿತ್ತಿದೆ, ಇಷ್ಟೇ ಬೆಳೆದೆ ಅಲ್ಲ, ಮುಂದಿನ ವರ್ಷ ಯಾವ ರೀತಿಯಿಂದ ನಮ್ಮ ಮಕ್ಕಳು ಉನ್ನತಕ್ಕೆ ಏರ್ತಾರೋ, ಒಂದನೇ ಕ್ಲಾಸ್ ಬಿಟ್ಟು ಎರಡನೇ ಕ್ಲಾಸ್ಗೆ ಹೆಂಗ್ ಹೋಗ್ತಾರೋ, ಅದೇ ಪ್ರಕಾರವಾಗಿ ನಿಮ್ಮ ಯೋಚನೆಗಳು ಯಾಕಿಲ್ಲ ಅಂತೇಳಿ ಇಲ್ಲಿ ದೇವರು ನಮ್ಮನ್ನ ಎಚ್ಚರಿಸ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಪ್ರಿಯರೇ, ನಾವು ತಿಳಿದುಕೊಳ್ಬೇಕಾಗಿದೆ ಏನಂತಂದ್ರೆ, ಪ್ರತಿಯೊಂದೊಂದಕ್ಕೆ ಆತನು ಬೆನ್ನೆಲುಬಾಗಿದ್ದಾನೆ. ನೀನು ಮಾಡ್ತಕ್ಕಂಥ ಯೋಚನೆಗಳು ಬದಲಾಗಬೇಕು, ನೀನು ಇರ್ತಕ್ಕಂಥ ಸ್ಥಿತಿ ಬದಲಾಗಬೇಕು, ನಾನು ಇನ್ನೂ ಅಭಿವೃದ್ಧಿ ಹೊಂದಬೇಕಂತ ಆಗ್ಬೇಕು. ಅನೇಕರು ನೆರೆಹೊರೆಯನ್ನು ನೋಡಿದಾಗ ಅವರು ಉನ್ನತವಾಗಿ ಜೀವನ ಮಾಡ್ತಾರೆ, ಆದ್ರೆ ನಮ್ಮ ಜೀವನ ಹೇಗಿದೆ ಅದರ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿದೆ. ಲೂಕನ ಸುವಾರ್ತೆಯಲ್ಲಿ ಒಂದು ನಲವತ್ನಾಲ್ಕನೇ ವಚನ ಹೇಳ್ತದೆ,
ನಿನ್ನ ವಂದನೆಯು ನನ್ನ ಕಿವಿಗೆ ಬೀಳುತ್ತಲೇ
ಹ್ಮ್ ನಿನ್ನ ವಂದನೆಯು ನನ್ನ ಕಿವಿಗೆ ಬೀಳುತ್ತಲೇ ಕೂಸು ನನ್ನ ಗರ್ಭದಲ್ಲಿ ಉಲ್ಲಾಸದಿಂದ ಹಾರಾಡಿತು.
ಕೂಸು ನನ್ನ ಗರ್ಭದಲ್ಲಿ ಉಲ್ಲಾಸದಿಂದ ಹಾರಾಡಿತು.
ನಂಬಿದವಳಾದ ನೀನೇ ಧನ್ಯಳು, ಕರ್ತನು ನಿನಗೆ ಹೇಳಿದ ಮಾತುಗಳು ನೆರವೇರುವವು ನೆರವೇರುವವು ಅಂತ. ಯೋಹಾನನ ತಾಯಿ ಎಲಿಜಬೆತ್ ಹೇಳ್ತಕ್ಕಂತಹ ಮಾತು. ಮರಿಯಳು ಎದುರಿಗೆ ಬರ್ತಾಳೆ. ಮರಿಯಳು ಎದುರಿಗೆ ಬಂದ ನಂತರ ಮರಿಯಳಿಗೆ ಒಂದು ದೊಡ್ಡ ಆಶೀರ್ವಾದ ಆಗಿರ್ತದೆ. ಸ್ತ್ರೀಯರಲ್ಲೇ ನೀನು ಆಶೀರ್ವಾದ ಹೊಂದಿರತಕ್ಕಂಥವಳು, ಸ್ತ್ರೀಯರಲ್ಲೇ ನೀನು ಹೆಚ್ಚಿನ ಆಶೀರ್ವಾದಗಳನ್ನು ಹೊಂದಿರತಕ್ಕಂಥವಳು ಅಂತೇಳಿ ಮರಿಯಳಿಗೆ ಅದು ಒಂದು ವರವಾಗಿರ್ತದೆ. ಆಕೆ ಎಲಿಜಬೆತ್ತಳ ಸಮೀಪಕ್ಕೆ ಬಂದಾಗ ಎಲಿಜಬೆತ್ತಳೆ ನಿನಗೆ ವಂದನೆ ಅಂತೇಳಿ ಹೇಳುವಂತಹ ಸಂದರ್ಭದಲ್ಲಿ ಎಲಿಜಬೆತ್ತಳ ಒಳಗಡೆ ಆಕೆಯ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಯೋಹಾನ ಯೋಹಾನ ಆ ಕೂಸು ಈ ಕಡೆ ಇದ್ದದ್ದು ಈ ಕಡೆ ಖುಷಿಯಿಂದ ಹಾರಾಡ್ತದಂತೆ ಒಳಗಡೆ. ಆ ಹಾರಾಡ್ತಕ್ಕಂಥ ಸುದ್ದಿ ಇದು ಏನಂತ ಏನ್ ಸೂಚಿಸ್ತದಂತಂದ್ರೆ, ನಿಜವಾದ ದೇವರು ಮರಿಯಳ ಹೊಟ್ಟೆಯಿಂದ ಬರ್ತಾ ಇದ್ದಾನೆ, ಆ ನನ್ನ ದೇವರು ನನಗೆ ಎದುರುಗೊಳ್ಳುವುದಕ್ಕೆ ಬರ್ತಾ ಇದ್ದಾನೆ ಇಲ್ಲ ಅಂತೇಳಿ ಆ ಕೂಸು ಹೊಟ್ಟೆಯಲ್ಲಿ ಬಡದಾಡೋದನ್ನು ಕಂಡು ಈಕೆ ಅಂತಳಂತೆ, ನೀನೇ ಧನ್ಯಳು ಅಂತೇಳಿ. ಹಿಂಗಂತ ನನ್ನ ಗರ್ಭದಲ್ಲಿ ಉಲ್ಲಾಸದಿಂದ ಹಾರಾಡಿತು, ನಂಬಿದವಳಾದ ನೀನು ಧನ್ಯಳು, ಕರ್ತನು ನಿನಗೆ ಹೇಳಿದ ಮಾತುಗಳು ನೆರವೇರುವವು. ಯೋಹಾನ ಯೋರ್ದನ್ ಹೊಳೆಯಲ್ಲಿ ನಿಂತಾನೆ.
ಬಾಲಕನಾಗಿರ್ತಕ್ಕಂಥ ಯೇಸು ಸ್ವಾಮಿ ಅಲ್ಲಿಗೆ ಬರ್ತಾನೆ. ಆಗ ಬಂದ ನಂತರ ಎಲ್ಲರಿಗೆ ದೀಕ್ಷಾ ಸ್ನಾನ ಸಮುದ್ರದಲ್ಲಿ ಕೊಡುವಂತಹ ಸಂದರ್ಭದಲ್ಲಿ ಯೇಸು ಕೂಡ ಆತನ ಸಮೀಪಕ್ಕೆ ಬಂದು ಆತನ ಮುಖಾಂತರವಾಗಿ ದೀಕ್ಷಾ ಸ್ನಾನ ತೆಗೆದುಕೊಂಡಾಗ ಆ ಎಲ್ಲಿಂದೋ ಬಂದಿರತಕ್ಕಂಥ ಒಂದು ಪಾರಿವಾಳ ಅದು ಆತನ ಭುಜದ ಮೇಲೆ ಬಂದು ಕುಳಿತುಕೊಳ್ಳುತ್ತದೆ. ಆ ಪಾರಿವಾಳದ ಸಂಕೇತ ಏನು? ದೇವರ ಕೃಪೆ ಆತನ ಮೇಲೆ ಇಳಿದು ಬಂದಿದೆ ಅಂತೇಳಿ. ಅದಕ್ಕಾಗಿ ಇಲ್ಲಿ ನಾವು ತಿಳಿದುಕೊಳ್ಬೇಕಂದ್ರೆ ಇದ್ದ ಒಂದು ಸ್ಥಿತಿಯಲ್ಲಿ ನಾವು ಇರದೆ ನಾವು ಯಾವಾಗಲೂ ಅಭಿವೃದ್ಧಿ ಹೊಂದುವುದಕ್ಕೆ ಪ್ರಯತ್ನ ಪಡಬೇಕಂತಕ್ಕಂಥದ್ದು ಇವತ್ತಿನ ವಾಕ್ಯವಾಗಿದೆ. ಇನ್ನೂ ಒಂದು ವಾಕ್ಯ ಹೇಳ್ತದೆ ಏನಂತಂದ್ರೆ, ಆದಿಕಾಂಡ ಪುಸ್ತಕದಲ್ಲಿ ಮೂವತ್ತೇಳು ಆರನೇ ವಚನದಲ್ಲಿ ಹೇಳ್ತದೆ. ಅಲ್ಲಿ ಯೋಸೇಫ ಅಂತಕ್ಕಂಥ ಯೋಸೇಫನ ಚರಿತ್ರೆ ನೀವು ಕೇಳಿರ್ಬೇಕು. ಯೋಸೇಫನ ಚರಿತ್ರೆ ಹೆಂಗಿತ್ತಂತಂದ್ರೆ, ಅವನು ಚಿಕ್ಕವನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ಹತ್ತು ಜನ ಹನ್ನೊಂದು ಜನ ಏನಿದ್ರು ಅಣ್ಣಂದಿರಿದ್ರು. ಅವರು ಮಲತಾಯಿಯ ಮಕ್ಕಳು, ಬೇರೆ ಬೇರೆ ತಾಯಿಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು. ಆದ್ರೆ ತಂದೆ ಮಾತ್ರ ಒಬ್ಬನೇ ಇದ್ದ. ಕೊನೆಯ ಮಗನಾಗಿರ್ತಕ್ಕಂಥ ಯೋಸೇಫನು ಏನ್ ಮಾಡ್ತಾನೆ ಅಂತಂದ್ರೆ ಕನಸು ಕಾಣ್ತಾನೆ. ಎಂತ ಕನಸು ಕಾಣ್ತಾನೆ?
ಆ ಕನಸಿನಲ್ಲಿ ನಾವು ಹೊಲದಲ್ಲಿ ಸಿವುಡುಗಳನ್ನು ಕಟ್ಟುತ್ತಾ ಇದ್ದೆವು.
ಆ ಕನಸಿನಲ್ಲಿ ನಾವು ಹೊಲದಲ್ಲಿ ಸಿವುಡುಗಳನ್ನು ಕಟ್ತಾ ಇದ್ದೆವು.
ಆಗ ನನ್ನ ಸಿವುಡು ಎದ್ದು ನಿಲ್ಲಲು ನಿಮ್ಮ ಸಿವುಡುಗಳು ಸುತ್ತಲೂ ನನ್ನ ಸಿವುಡುಗಳಿಗೆ ಅಡ್ಡ ಬಿದ್ದವು.
ಆಗ ನನ್ನ ಸಿವುಡು ಎದ್ದು ನಿಲ್ಲಲು ನಿಮ್ಮ ಸಿವುಡುಗಳು ಸುತ್ತಲೂ ಬಂದು ನನ್ನ ಸಿವುಡಿಗೆ ಅಡ್ಡ ಬಿದ್ದುದನ್ನು ಕಂಡೆನು. ಚಿಕ್ಕವರಿರುವಾಗ ನಾವು ಕನಸು ಕಾಣಬೇಕು ನಮ್ಮ ಜೀವನದ ಬಗ್ಗೆ. ಚಿಕ್ಕವರಿರುವಾಗ ಆವಾಗ ಆ ಯೋಸೇಫನ ಬಗ್ಗೆ ದೇವರ ಯೋಚನೆ ಮಾಡ್ತಾನೆ ಅಂತಂತ ಏನಂತಂದ್ರೆ, ನೀ ಬರೀ ಇಲ್ಲಿ ಸಿವುಡುಗಳು ನಿನ್ನ ಕಾಲಿಗೆ ಬೀಳುವಂತೆ ಮಾಡಿದ್ದೇನಂತಂದ್ರೆ ನಿನ್ನ ಮುಂದಿನ ಜೀವಿತದಲ್ಲಿ ನೀನು ಯಾವ ರೀತಿಯಿಂದ ದೊಡ್ಡ ಉನ್ನತಕ್ಕೆ ಏರ್ತಿ ಅಂತೇಳಿ ಆತನು ಕನಸು ಕಾಣ್ತಾನೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಕೂಡ ನಾವು ಕನಸುಗಳನ್ನ ಕಾಣ್ಬೇಕು. ನಮ್ಮ ಸಂ-, ಒಂದು ಸಂಸಾರ, ನಮ್ಮ ಕುಟುಂಬ, ನಮ್ಮ ಸಭೆ ಯಾವ ರೀತಿಯಿಂದ ಉನ್ನತಿಗೆ ಹೋಗ್ಬೇಕಂತೇಳಿ ನಾವು ಕನಸಿನಲ್ಲಿ ಯೋಚನೆ ಮಾಡ್ಬೇಕು. ಆ ಕನಸು ಕಾರ್ಯಗತ ಮಾಡುವುದಕ್ಕೆ ಆತನು ಯಾವಾಗಲೂ ಯೆರೆಮೀಯನಿಗೆ ಜೊತೆಗಾರನಾಗಿದ್ದಂತೆ ಆತನಿಗೆ ಯಾವ ರೀತಿಯಿಂದ ಬೆನ್ನೆಲುಬಾಗಿದ್ದನೋ ಅದೇ ರೀತಿಯಿಂದ ದೇವರು ಕೂಡ ನಿಮಗೆ ಬೆನ್ನೆಲುಬಾಗಿ ನಿಲ್ತಾನೆ ಅಂತೇಳಿ ಇವತ್ತಿನ ವಾಕ್ಯದ ತಾತ್ಪರ್ಯವಾಗಿದೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬೊಬ್ರು ನಾವು ತಿಳಿದುಕೊಳ್ಬೇಕೇನಂತಂದ್ರೆ, ದೇವರು ನಮ್ಮೊಟ್ಟಿಗಿದ್ದು ನಮ್ಮನ್ನು ಬಲಪಡಿಸುತ್ತಾನೆ, ಆತನು ನಮ್ಮನ್ನು ಅಭಿವೃದ್ಧಿ ಪಡಿಸ್ತಾನೆ. ನೀವಿದ್ದ ಸ್ಥಿತಿಯಲ್ಲಿ ಇರದೆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುವುದಕ್ಕೆ ಸದಾ ನೀವು ಬಡದಾಡಿದರೆ, ನೀವು ಪ್ರಯತ್ನ ಪಟ್ರೆ, ನೀವು ಪ್ರಯಾಸ ಪಟ್ರೆ ಆ ಪ್ರಯಾಸ ಎಂದಿಗೂ ಸಕ್ಸಸ್ ಆಗ್ತದೆ. ನಾವು ಇದ್ದ ಸ್ಥಿತಿಯಲ್ಲಿ ಇರದೆ ಉನ್ನತಿ ಹೋಗುವುದಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಪ್ರಯತ್ನ ನಮ್ಮದಾಗಿರಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವು ಈಗ ಕರ್ತನ ರಾತ್ರಿ.